ಹ್ಮ್.
ಇದು ನಮ್ಮ ಕಲ್ಯಾಣ ಕರ್ನಾಟಕ. ಆ, ಇದು ಇದು ಬಂದ್ಬಿಟ್ಟು ಗುಲ್ಬರ್ಗ ಜಿಲ್ಲೆಯ ಕಮಲಾಪುರ ತಾಲೂಕಿನ ಸ್ವಂತ ಅನ್ನೋ ಗ್ರಾಮದಲ್ಲಿದ್ದೀವಿ. ಆ, ನಮ್ಮ ಕಡೆ ಈ ತರ ಇದು ಕಸ ಕಡ್ಡಿಗಳು ಏನಿರ್ತವೆ, ಕಳೆಗಳು ಕೇವಲ ಭೂಮಿ ಮೇಲೆ ಮಾತ್ರ ಬೆಳೆಯಲ್ಲ, ಈ ತರ ಶಾಲಾ ಟೆರಸ್ ಮೇಲೆಲ್ಲ ಹಿಂಗ ಬೆಳೆದಿರ್ತಾವ. ಶಾಲಾ ಟೆರಸ್ ಅಂತಲ್ಲ, ಈ ಸಾರ್ವಜನಿಕ ಪ್ರದೇಶಗಳೇನದಾವ, ಆಸ್ಪತ್ರೆಗಳಾಗಿರ್ಬೋದು, ಸಮುದಾಯ ಭವನಗಳಾಗಿರ್ಬೋದು, ಏನೇನು ಆ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟು ಏನೇನ್ ಇದಾವೆ ಎಲ್ಲ ಕಟ್ಟಡಗಳ ಮೇಲೆ ಈ ತರ ಎಲ್ಲ ಇದು ಸರ್ವೇ ಸಾಮಾನ್ಯ ಈ ತರ ಇರೋದು. ನಿಮ್ಗೆಲ್ಲ ತೋರಿಸ್ತೀವಿ ಬನ್ನಿ ಹೆಂಗೈತೆ ಅಂತಂದ್ಬಿಟ್ಟು. ಇಲ್ಲಿ ನೋಡಿ, ಎಲ್ಲಾ ಕಡೆ ಈ ತರ ಎಲ್ಲ ಬೆಳೆದಿರುತ್ತೆ. ತಾನ ಬೆಳೆದ್ಬಿಟ್ಟು ತಾನ ಹರಿದು ಹೋಗುತ್ತದ, ಮತ್ತೆ ಯಾರು ಕ್ಲೀನ್ ಮಾಡೋದಿಲ್ಲ ಅದನ್ನ. ತಾನ ಬೆಳಿಬೇಕು, ತಾನ ಅಳಿಬೇಕು ಅಷ್ಟೇ ಇಲ್ಲಿ. ಆ, ಇದು ಬಂದ್ಬಿಟ್ಟು ಹಿಂದೆ ಆ ಕಡೆ ತೋರ್ಸು ಮಲ್ಲಿ, ಸ್ವಲ್ಪ ಜೂಮ್ ಮಾಡಿದ್ರೆ ಕಾಣುತ್ತೆ. ಟೂ ಎಕ್ಸ್ ಇಡ್ತೇನೆ ನೋಡು, ಅಲ್ಲಿ ಹೋದ್ರೆ ಎಲ್ಲ ಕಾಣುತ್ತಾ. ಇದು ಹಿಂಗಿರುತ್ತ. ಮತ್ತೆ ನಿನ್ನೆ ಇಲ್ಲೆಲ್ಲ ತುಂಬಾ ಕಸ ಕಡ್ಡಿ ತುಂಬಾನೇ ಅಲ್ಲಿ ಹೇಗಿದೆ ಆ ವಾತಾವರಣ ಇಲ್ಲಿತ್ತು. ಇದೆಲ್ಲ ನಿನ್ನೆ ಜೆ ಸಿ ಬಿಲಿ ಕ್ಲೀನ್ ಆಗಿದೆ ಎಲ್ಲ. ಇನ್ನು ಕಸ ಕಡ್ಡಿ ಎಲ್ಲ ಇನ್ನೂ ಕ್ಲೀನ್ ಮಾಡ್ತಾನೆ ಇದೀವಿ. ಇವಂತ ಸುಣ್ಣ ಬಣ್ಣ ಯಾವಾಗ ಕಣ್ ಯಾವಾಗ ಅಂದ್ರೆ ಇದು ಫಸ್ಟ್ ಟೈಮ್ ಅಷ್ಟ ಸುಣ್ಣ ಬಣ್ಣ ಬೆಳೆದಿದ್ದ ಅನ್ಸುತ್ತೆ. ಅದನ್ನು ಪ್ರೈಮರ್ ಕೋಟ್ ಹೊಡೆದ್ರ ಹಂಗ ಬಿಟ್ರ. ಒಟ್ಟ ಎಷ್ಟೋ ಒಂದು ಮೂವತ್ ನಲ್ವತ್ತು ವರ್ಷ ಆದ್ರೂ ಸುಣ್ಣ ಬಣ್ಣ ಅಂತೂ ಇವು ಕಾಣೋದಿಲ್ಲ ಗೋಡೆಗಳು. ಮತ್ ನಮ್ಮಂತರ ಯಾರು ಹಿಂಗ್ ಬೆಳೆಯಕ್ ಬರ್ತಾರಂತಂದಾಗ ಏನೋ ಒಂಥರ ಒಂದು ಆಪಾದನೆಗಳನ್ನ ಹಾಕಂತ ಪ್ರಯತ್ನ ಗ- ಸಾ- ಸರ್ವೇ ಸಾಮಾನ್ಯ ನಡೀತಿರುತ್ತ. ಮತ್ತೆ ಇನ್ನೊಂದ್ ಇಲ್ಲಿ ವಿಶೇಷ ಏನಂದ್ರೆ ಶೌಚಾಲಯಗಳು ನೋಡ್ರಿ, ಎಷ್ಟು ಶೌಚಾಲಯಗಳು ಅಂತ, ಆದ್ರ ಒಂದು ಉಪಯೋಗ ಇಲ್ಲ. ವಾಶ್ರೂಮ್ಗೆ ಹೋಗೋದೆಲ್ಲ ಅಲ್ಲಿ ಹೋಗ್ತಾರ. ನಮ್ಮ ಆ, ಈ ಕಡೆ ಉತ್ತರ ಕರ್ನಾಟಕ, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಮಕ್ಕಳು ಕಟ್ಟಡಗಳಲ್ಲೆಲ್ಲ ಕಲಿಯಲ್ಲ. ಕಟ್ಟಡಗಳಲ್ಲಿ ಯಾಕೆ ಕಲಿಯಲ್ಲ ಗೊತ್ತಾ? ಸ್ವಚ್ಛಂದವಾದ ಒಂದು ವಾತಾವರಣ ಇರ್ಲಿ ಅಂತ. ಯಾಕಂದ್ರೆ ಕಟ್ಟಡಗಳೇ ಸರಿ ಇಲ್ಲ, ಏನ್ ಮಾಡಕ್ ಆಗುದಿಲ್ಲ. ಶಾಲೆ ಬಿದ್ದೋಗೋ ಥರ ಇರುತ್ತೆ, ತೀರಾ ಹಾಳಾಗಿರುತ್ತೆ, ಶಾಲೆ ಸೋರ್ತಿರುತ್ತೆ.
ನೋಡಿ ಮತ್ತೆ ಮಳೆ ಬಂದ್ರು ಮಕ್ಕಳಲ್ಲಿ ಕಲಿಬೇಕು.
ಆ ಮಳೆ ಬಂದ್ರು ಕೂಡ ಮಕ್ಳು ಇವಾಗ ಇಲ್ಲಿ ಕೂತ್ಕೊಂಡಿದ್ದಾರೆ, ಬಿಸಿಲಲ್ಲಿ ಕೂಡ ಹೊರಗಡೆ ಕೂತ್ಕೊಂಡ್ ಕಲಿತಾರೆ. ಈಗೇನೋ ಸ್ಯಾಂಕ್ಷನ್ ಆಗಿದೆ ಬಿಲ್ಡಿಂಗ್ಸ್ಗಳಂತ ಹೇಳ್ತಾರೆ, ಇದನ್ನ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಇಷ್ಟು ದಿನ ಆದ್ರೂ ಮಕ್ಳು ಅಲ್ಲಲ್ಲಿ ಕೂತ್ಕೊಂಡ್ಬಿಟ್ಟು ಇನ್ನು ಕಲಿತಾನೆ ಇದ್ದಾರೆ, ಬಿಸಿಲಲ್ಲಿ ಕಲಿತಿದ್ದಾರೆ.
ಆ ಮಕ್ಕಳು ನೋಡಕ
ಇಲ್ಲಿ ವಾತಾವರಣ ನೀವೆಲ್ಲ ನೋಡ್ಕೋಬಹುದು, ಇಲ್ಲಿ ಹೆಂಗ್ ಹೆಂಗೈತೆ ಅಂತಂದು ನೋಡಿ. ಇದೆಲ್ಲ ಬರ್ತೀವಿ ಬರ್ತೀವಿ ರೀ. ಹಾ, ಅಲ್ಲೆಲ್ಲಿ ಇನ್ನೂ ಕಟ್ಟಡ ನಿರ್ಮಾಣ ಆಗ್ತಿದೆ. ಅಲ್ಲಿವರೆಗೂ ಇಲ್ಲಿ ಇರೋದೊಂದು ನೂರೈವತ್ತು ಜನ ಮಕ್ಳದಾರ. ಅವರೆಲ್ಲ ಹಿಂಗ ಹೊರಗಡೆ ಕುಂತ್ಕೊಂಡ್ಬಿಟ್ಟ ಕಲಿಬೇಕು. ಯಾಕಂದ್ರೆ ಎರಡು ಮೂರು ರೂಮ್ಗಳಿದ್ರು ಉಪಯೋಗ ಇಲ್ಲ ಅವು. ಇದೊಂದು ಪರಿಸ್ಥಿತಿ ಐತಿ. ಸ್ವಲ್ಪ ಇದು ಎಲ್ರು ಎಚ್ಚೆತ್ಕೋಬೇಕು. ನಿನ್ನೆ ಎಲ್ಲ ಇದು ಕ್ಲೀನ್ ಆಗಿದೆ, ಇನ್ನು ತುಂಬಾ ತುಂಬಾ ಅಂದ್ರೆ ತುಂಬಾ ಗಲೀಜಿದೆ. ನೀವು ನೋಡ್ಬೇಕು. ಸೈ ಶೌಚಾಲಯಗಳು ಇದ್ರಂತೂ ಉಪಯೋಗನೇ ಇಲ್ಲ ಶೌಚಾಲಯಗಳಲ್ಲಿ.
ಅಲ್ಲೆಲ್ಲ ಐತೆ ನೋಡಿ ಶೌಚಾಲಯ ಸ್ಕೂಲ್ದು.
ಹಾ, ಅಲ್ಲೊಂದು ಶೌಚಾಲಯ ಐತಿ, ಅದು ಉಪಯೋಗ ಇಲ್ಲ, ಹಿಂಗ ಆಗಿರ್ತವೆಲ್ಲವು.
ಹ್ಮ್ ಇದೆಲ್ಲ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಮಕ್ಕಳೆಲ್ಲ ಈ ತರ ಕಲಿತಾರ. ಇಲ್ಲಿ ನೋಡಿ, ಈ ಶೌಚಾಲಯ ಉಪಯೋಗ ಇಲ್ಲ. ಇಲ್ಲಿ ಸಿಬ್ಬಂದಿ ವರ್ಗ ಹೆಂಗಿರ್ಬೇಡ, ಊರಿನ ಜನ ಹೆಂಗಿರ್ಬೇಡ, ಸಾರ್ವಜನಿಕರು ಇದನ್ನ ಹೆಂಗ್ ಬಳಸ್ಕೊಳಕತ್ರ ಅಂತ ನೀವು ನೋಡ್ಬೇಕು. ಇನ್ನು ಭಾಳ ಅಂದ್ರೆ ಭಾಳ ಗಲೀಜ್ ಐತಿ, ನಿಮ್ಗೆಲ್ಲಾನು ತೋರಿಸ್ಕೊಡ್ತೀವಿ ನೋಡ್ರಿ. ಶೌಚಾಲಯ ಯಾವ ಅಂದ್ರೆ ಯಾವ್ದು ಯೂಸ್ ಇಲ್ಲ, ನಯಾ ಪೈಸೆ ಯೂಸ್ ಇಲ್ಲ ಇವು ಹೇಳ್ಬೇಕಂತಂದ್ರೆ. ಟೋಟಲಿ ಹಾಳಾಗಿದಾವ ಶೌಚಾಲಯ. ಎಷ್ಟು ಖರಾಬ್ ಇದಾವ ಅಂತ ಅಂದ್ಬಿಟ್ಟು ಆಮೇಲೆ ನಾವು ತೋರಿಸ್ತೀವಿ ಎಷ್ಟು. ಯಾಕಂದ್ರೆ ಇವು ವಿಡಿಯೋಗಳು ಹಾಕಕ್ಕೂ ಕೂಡ ನಮಗೆ ಒಂಥರ ಅಸಹ್ಯ ಅನ್ಸುತ್ತೆ. ಹಾ, ಮತ್ತೆ ಈ ಸ್ವಚ್ಛತಾ ಅಭಿಯಾನದಲ್ಲಿ ನಾವೇನು ಊರು ಕೇರಿ ಎಲ್ಲ ಏನು ಸ್ವಚ್ಛತೆ ಮಾಡಕತ್ತೀವಿ ನೋಡ್ಕೋಬೋದು ಇಲ್ಲಿ ಯಾವ್ಯಾವ ಪರಿಸ್ಥಿತಿ ಐತೆ ಅಂತ ಅನ್ಕೊಂಡು. ಹಾ, ಇವರೆಲ್ಲ ನನ್ನ ತಂಡ ಸದಸ್ಯರು.
ಎಲ್ಲ ಜಾಲಿ ಜಾಲಿ,
ಹಾ, ಸರಿನಾ?
ಹೊಟ್ಟೆ ಒಂದೇ ಖಾಲಿ ಖಾಲಿ.
ಧನ್ಯವಾದ. ಹಾ.